ಶ್ರೀ ಗುರುಭ್ಯೋ ನಮಃ. ಜ್ಯೋತಿಷ್ಯ ಪ್ರವಚನ ಚಾನಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶ್ರೀ ಮಂಡ್ರಪ ಶಾಲಿ ವಾಹನ ಶಿಕೆ 1947ನೆಯ ವಿಶ್ವಾವಸುನಾಮ ಸಂವತ್ಸರದ ರಾಶಿ ಭವಿಷ್ಯ, ಕನ್ಯಾ ರಾಶಿ ಭವಿಷ್ಯ. ಕನ್ಯಾ ರಾಶಿಯವರಿಗೆ ಗುರು ವರ್ಷಾರಂಭದಿಂದ 14/5/2025ರವರೆಗೆ ಒಂಬತ್ತನೇ ಮನೆಯಲ್ಲಿರುವುದರಿಂದ ಶುಭಕರನು. ನವೆಂಬರ್ನಿಂದ ಗುರು ಮಾರ್ಚ್ವರೆಗೆ 10ನೇ ಮನೆಯಲ್ಲಿರುವುದರಿಂದ ಶುಭಕರನು. ವರ್ಷಾಂತದವರೆಗೆ 11ನೇ ಗುರು ಶುಭಕರನಾಗಿರ್ತಾನೆ. ಗುರು 9, 10, 11ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ, ಬಲಾಢ್ಯನಿರುವುದರಿಂದ ಪ್ರಾಪಂಚಿಕ ಜೀವನ ಸುಖ, ಸಂತೋಷ, ಉತ್ತಮ ಧನ ಸಂಪಾದನೆಯಾಗುವಂಥ ಯೋಗ, ಹಿತೈಷಿಗಳಿಂದ ಸಹಾಯ ಸಹಕಾರ, ಗಣ್ಯ ವ್ಯಕ್ತಿಗಳಿಂದ, ಸರ್ಕಾರದಿಂದ ಮಾನ ಸನ್ಮಾನಗಳು ಜರುಗ್ತವೆ. ಹೊಲ, ಮನೆ, ಪ್ಲಾಟು, ಸ್ಥಿರಾಸ್ತಿ ಸಂಪಾದನೆ, ಕೈಗೊಂಡ ಕಾರ್ಯಗಳಲ್ಲಿ ಯಶಸ್ಸು, ಅಧಿಕವಾಗಿರ್ತಕ್ಕಂಥ ಧನಲಾಭ, ನೂತನ ವಾಹನ ವಸ್ತುಗಳನ್ನು ತೆಗೆದುಕೊಳ್ಳುವಂಥ ಶುಭ ಯೋಗ ಕನ್ಯಾ ರಾಶಿಯವರಿಗೆ ಕೂಡಿಬರ್ತದೆ. ಶನಿದೇವನು ವರ್ಷಾರಂಭದಿಂದ 14/5/2025ರವರೆಗೆ ಆರನೇ ಶನಿ ಶುಭಕರನು. 14/5/2025ರ ನಂತರ ಏಳನೆಯ ಮನೆಯಲ್ಲಿ ಶನಿ ಪ್ರವೇಶ ಮಾಡೋದ್ರಿಂದ ಸಾಧಾರಣ ಫಲವನ್ನು ನೀಡ್ತಾನೆ. ಉದ್ಯೋಗದಲ್ಲಿ ಸ್ಥಿರತೆ, ಕಡಿಮೆ ಲಾಭ, ನಷ್ಟ ಇಲ್ಲ, ಉತ್ತಮವಾಗಿರ್ತಕ್ಕಂಥ ಧನ ಪ್ರಾಪ್ತಿ, ದುಷ್ಟ ಜನರ ಸಹವಾಸ, ದುಂದು ವೆಚ್ಚ, ವಿರೋಧಿಗಳ ಭಯ, ಅನೇಕ ರೀತಿಯ ಸಮಸ್ಯೆ. ಏಳನೇ ಮನೆಯಲ್ಲಿ ಇರೋದರಿಂದ ಮಂಗಳ ಕಾರ್ಯದಲ್ಲಿ ಜರುಗುವಂಥ ಸಂಭವ, ಯಶಸ್ಸು, ಮಂಗಳ ಕಾರ್ಯಗಳು ನೆರವೇರ್ತವೆ. ದೂರದ ಪ್ರಯಾಣ, ಸ್ತ್ರೀ ಸಂಬಂಧದ ಚಿಂತೆ, ವ್ಯರ್ಥವಾಗಿರ್ತಕ್ಕಂಥ ಧನಹಾನಿ, ಸ್ವಜನ ಮತ್ತು ಪರಜನರೊಡನೆ ವಿರೋಧ, ಕಲಹ, ವಿನಾಕಾರಣವಾಗಿರ್ತಕ್ಕಂಥ ದೂರ ಪ್ರಯಾಣ ಮಾಡುವಂಥ ಸಂಭವ. ಅದಕ್ಕಾಗಿ ನೀವು ಶನಿಯ ಒಂದು ಶಾಂತಿಯನ್ನು ಮಾಡಿಸ್ಬೇಕು. ಶನಿ ಕೃಪೆಗೆ ನೀವು ಒಳಗಾಗಬೇಕಂತಂದರೆ ಶನಿಯ ಸಂಬಂಧಪಟ್ಟಿರ್ತಕ್ಕಂಥ ಕಾಳನ್ನು, ಎಳ್ಳನ್ನು ಪೂಜ್ಯರಿಗೆ, ಗುರುಗಳಿಗೆ ದಾನ ಮಾಡೋದ್ರಿಂದ ಮತ್ತು ಶನಿಯ ಪ್ರೀತಿ ಈ ಎಳ್ಳೆಣ್ಣೆಯ ದೀಪವನ್ನು ಶನಿದೇವರಿಗೆ ಮತ್ತು ಆಂಜನೇಯರಿಗೆ ಪ್ರತಿ ಶನಿವಾರ ಹಚ್ಚೋದ್ರಿಂದ ನೀವು ಶುಭವಾಗಿರ್ತಕ್ಕಂಥ ಫಲಗಳನ್ನು ನೀವು ಪಡೆಯಬಹುದು. ಶರಣು ಶರಣಾರ್ಥಿಗಳು.